Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತೇಳು. ನೀವು ಒಪ್ಪಿದ್ರೆ ಇದೇ ಮಂಟಪದಲ್ಲಿ ನಿಮ್ಮ ಮಗಳನ್ನು ನಾನು ಮದುವೆ ಆಗ್ತೀನಿ. ನನ್ನ ಮದುವೆ ಆಗೋಕೆ ನಿಮಗೆ ಒಪ್ಪಿಗೆ ಇದೆಯಾ? ಆದ್ಯ ಮುಂದೆ ನಿಂತು ಕೇಳಿದರೆ ಪ್ರಾದ್ಯ ಅವನನ್ನೇ ನೋಡುತ್ತಾ ಬಾಕಿಯಾದಳು. ಹೇಳು ಆದ್ಯ, ನಿಂಗೆ ನನ್ನ ಮದುವೆ ಆಗೋಕೆ ಒಪ್ಪಿಗೆ ಇದೆಯಾ? ಅವನು ಮತ್ತೊಮ್ಮೆ ಕೇಳಿದಾಗ ಪ್ರಾದ್ಯ ಜೊತೆ ಅಲ್ಲಿದ್ದ ಎಲ್ಲರಿಗೂ ಶಾಕ್ ಆಗಿತ್ತು. ಪ್ರಾದ್ಯ ಕುಮಾರ್ ಮುಖ ನೋಡಿ ತಲೆ ಬಗ್ಗಿಸಿದಳು ಆದ್ಯ. ಹೇಳಿ ಮಾವ, ಆದ್ಯನ ನಾನು ಮದುವೆ ಆಗ್ತೀನಿ, ನಿಮಗೆ ಒಪ್ಪಿಗೆ ಇದೆಯಾ? ಮತ್ತೊಮ್ಮೆ ಕೇಳಿದನವ. ಸೂರಜ್, ಏನ್ ಮಾತಾಡ್ತಾ ಇದ್ಯಾ? ಪ್ರಾದ್ಯ ಜೊತೆ ನಿನ್ ಮದುವೆ ಫಿಕ್ಸ್ ಆಗಿದೆ. ನೀನ್ ನೋಡಿದ್ರೆ ತಂಗಿನ ಬಿಟ್ಟು ಅಕ್ಕನನ್ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ನಿಂಗೆಲ್ಲಾದ್ರೂ ತಲೆ ಕೆಟ್ಟಿದ್ಯಾ? ಕೇಳಿದರು ಸೂರಜ್ ತಾಯಿ ಸುಜಾತ. ಕುಮಾರರ ಅಕ್ಕ ಸುಜಾತರ ಮಗ ಸೂರಜ್ಗೆ ಮೊದಲಿನಿಂದಲೂ ಆದ್ಯ ಮೇಲೆ ವಿಶೇಷ ಕಾಳಜಿ. ಮದುವೆ ವಿಚಾರ ಬಂದಾಗ ಅವನು ಆದ್ಯನನ್ನೇ ಮದುವೆ ಆಗುವುದಾಗಿ ಮನೆಯವರಲ್ಲಿ ಹೇಳಿದಾಗ ಮನೆಯವರು ಯಾರೂ ಒಪ್ಪಿಕೊಂಡಿರಲಿಲ್ಲ. ಕಾರಣ, ಆದ್ಯ ಜಾಸ್ತಿ ಓದಿಲ್ಲ. ಅದರ ಜೊತೆಗೆ ಆದ್ಯ ಸೂರಜ್ಗೆ ಮೂರು ತಿಂಗಳು ದೊಡ್ಡವಳು. ಪ್ರಾದ್ಯ ಜೊತೆ ಮದುವೆ ಸೂರಜ್ಗೆ ಇಷ್ಟವಿಲ್ಲದೆ ಇದ್ದರೂ ಮನೆಯವರು ಹೇಗೋ ಅವನನ್ನು ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದರು. ಮಾವ, ನಾನು ಆದ್ಯನ ಮದುವೆ ಆಗ್ತೀನಿ. ನನಗೆ ಮೊದಲಿನಿಂದಲೂ ಆದ್ಯ ಅಂದರೆ ತುಂಬ ಇಷ್ಟ. ಅವಳು ನನಗಿಂತ ಬರೀ ಮೂರು ತಿಂಗಳು ದೊಡ್ಡವಳು. ನಮ್ಮಿಬ್ಬರ ಮಧ್ಯೆ ಇರೋದು ತಿಂಗಳುಗಳ ಅಂತರ ಅಷ್ಟೇ. ಅದೇನು ನಮ್ಮ ಜೀವನಕ್ಕೆ ತೊಂದರೆ ಆಗೋದಿಲ್ಲ. ದಯವಿಟ್ಟು ಒಪ್ಕೊಳ್ಳಿ ಮಾವ. ಮತ್ತೆ ಇನ್ನೊಂದು ವಿಷಯ, ನಿಮಗೆ ನನ್ನ ಮಾತಿನಿಂದ ಬೇಜಾರಾದರೆ ಕ್ಷಮಿಸಿ. ಇಷ್ಟೆಲ್ಲ ಆದಮೇಲೆ ನಾನು ಪ್ರಾದ್ಯನ ಖಂಡಿತ ಮದುವೆ ಆಗೋದಿಲ್ಲ. ಪ್ರೀತಿಸಿದವರನ್ನ ದೂರ ಮಾಡಿದ ಪಾಪ ನನಗೆ ಬೇಡ. ನೀವು ಒಪ್ಪಿದ್ರೆ ಇಲ್ಲೇ ಆದ್ಯನ ನಾನು ಮದುವೆ ಆಗ್ತೀನಿ. ಸೂರಜ್ ಹೇಳಿದಾಗ ಕುಮಾರ್ ಅವರು ಅಕ್ಕನ ಮುಖ ನೋಡಿದರು. ಪ್ರಾದ್ಯ ಜೊತೆ ನಿನ್ನ ಮದುವೆ ಫಿಕ್ಸ್ ಆಗಿದೆ ಸೂರಜ್, ಮತ್ತೆ ಹೇಳಿದರು ಸುಜಾತ. ಮದುವೆ ಆಗಿಲ್ಲ ಅಲ್ವಾ ಅಮ್ಮ? ಬೇಡ ಅಂತ ಹೇಳ್ದೆ, ಒಪ್ಕೊಳ್ಳಿ ಅಮ್ಮ. ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀರಿ ಮಾವ? ಸೂರಜ್ ಕೇಳಿದಾಗ ಬೇರೆ ವಿಧಿ ಇಲ್ಲದೆ ಸುಜಾತರ ಜೊತೆ ಮಾತನಾಡಿ ಅವರನ್ನು ಹೇಗೋ ಒಪ್ಪಿಸಿ ಅದೇ ಕಲ್ಯಾಣ ಮಂಟಪದಲ್ಲಿ ಕೆಲವೇ ಕೆಲವು ಬಂಧುಗಳ ಮಧ್ಯೆ ಆದ್ಯ ಸೂರಜ್ ಮದುವೆ ಮಾಡಿಸಲು ತಯಾರಾದರು. ಅವಳು ಮದುವೆ ಆಗಬೇಕಾಗಿದ್ದ ಅತ್ತೆ ಮಗನ ಜೊತೆ ಆದ್ಯ ಮದುವೆ ಆಗುತ್ತಿರೋ ಖುಷಿಯಲ್ಲಿ ಪ್ರಾದ್ಯ ಬಾಯಿಯಿಂದ ಒಂದು ಮಾತು ಹೊರಡಲಿಲ್ಲ. ಎಲ್ಲರಿಂದ ದೂರ ಹೋಗಿ ಗೋಡೆಗೆ ಒರಗಿ ನಿಂತು ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ಜೋರಾಗಿ ಅತ್ತಳು. ಆದ್ಯ ಜೊತೆ ಮಾತನಾಡಿ ಅವಳಿಗೆ ಸಮಾಧಾನ ಹೇಳಿ ಮತ್ತೊಮ್ಮೆ ಅವಳಲ್ಲಿ ಕ್ಷಮೆ ಕೇಳಬೇಕೆಂದುಕೊಂಡು ಹಾಲ್ನ ಒಳಗಡೆ ಹೋದ ಅಭಿ ಅಲ್ಲಿ ಅವರಾಡಿದ ಮಾತನ್ನೆಲ್ಲ ಕೇಳಿಸಿಕೊಂಡ ಮೇಲೆ ಸಮಾಧಾನವಾಯಿತು ಅವನಿಗೆ. ಯಾರಿಗೂ ಕಾಣದ ಹಾಗೆ ದೂರದಲ್ಲಿ ಗೋಡೆಗೆ ಒರಗಿ ನಿಂತು ಅಳುತ್ತಿರೋ ಪ್ರಾದ್ಯನ ಕೂಡ ನೋಡಿದ. ಅವಳು ಮದುವೆ ಆಗಬೇಕಾಗಿದ್ದ ಹುಡುಗ ಅವಳ ಅಕ್ಕನನ್ನು ವರಿಸಲು ಮುಂದಾಗಿದ್ದಕ್ಕೆ ಅವಳು ದುಃಖಪಡುತ್ತಿದ್ದಾಳೆ ಅಂದುಕೊಂಡ ಅಭಿ.
ಕರ್ಮ ರಿಟರ್ನ್ಸ್ ಮಿಸ್ ಆದ್ಯ. ನನ್ನ ಟೈಮ್ ಪಾಸ್ಗೆ ಪ್ರೀತಿಸಿದೆ ಅಲ್ವಾ? ಒಬ್ಬರು ನಮ್ಮ ಪ್ರೀತಿನ ಧಿಕ್ಕರಿಸಿ ಎದೆಗೆ ಒದ್ದು ಹೋದಾಗ ಎಷ್ಟು ನೋವಾಗುತ್ತೆ ಅಂತ ಈಗ ಗೊತ್ತಾಯ್ತಾ? ಇಷ್ಟೇ ಅಲ್ಲ, ಇನ್ನೂ ನೋವಾಗಬೇಕು ನಿಂಗೆ. ನಿಂಗೆ ನೋವಾದಾಗಲೆಲ್ಲ ನಾನೇ ನಿಂಗೆ ನೆನಪಾಗಬೇಕು. ನನ್ನ ಪ್ರೀತಿಸೋ ನಾಟಕ ಮಾಡಿದ್ದಕ್ಕೆ ನಿಂಗೆ ಸಿಕ್ಕ ಶಿಕ್ಷೆ ಇದು. ಎಷ್ಟು ಚೆನ್ನಾಗಿ ನಾಟಕ ಆಡಿದೆ. ಅಪ್ಪ ಅಮ್ಮನ ಕಾರಣ ಕೊಟ್ಟಾಗ ಕಷ್ಟ ಆದರೂ ಅವರಿಗೋಸ್ಕರ ನಿನ್ನಿಂದ ದೂರ ಉಳಿಯೋ ನಿರ್ಧಾರ ಮಾಡಿದೆ. ನಿಂಗೆ ನಾನೊಬ್ಬ ಸೆಕ್ಯೂರಿಟಿ ಗಾರ್ಡ್ ಅಷ್ಟೇ ಅಂತ ಆಗ ಗೊತ್ತಿರಲಿಲ್ಲ. ನಿನ್ನ ಮೇಲೆ ಎಷ್ಟು ಕೋಪ ಇದೆ ಅಂದರೆ ನಿನ್ನ ಕೊಂದು ಬಿಡುವಷ್ಟು. ನಿನ್ನ ಮುಖ ನೋಡಬಾರ್ದು ಅಂದ್ಕೊತೀನಿ, ಆದರೆ ನನ್ನ ಕರ್ಮ ಅನಿಸುತ್ತೆ. ಮತ್ತೆ ಮತ್ತೆ ನೀನೇ ನನ್ನ ಕಣ್ಮುಂದೆ ಬರ್ತಿ. ಅಳು, ಇನ್ನೂ ಜೋರಾಗಿ ಅಳು. ನೀನು ಅತ್ತಷ್ಟು ನನಗೆ ಖುಷಿಯಾಗುತ್ತೆ ಹೇಳಿದ ಅಭಿ ಅವಳು ಅಳುವುದನ್ನೇ ಕೆಲ ನಿಮಿಷ ನೋಡಿ ಅಲ್ಲಿರಲಾರದೆ ಹೊರನಡೆದ. ನೀನು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಭಿ. ನನ್ನ ಅಪ್ಪ ಅಮ್ಮ ಕೂಡ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ಮಾತನ್ನು ಕೇಳೋ ತಾಳ್ಮೆ ಯಾರಿಗೂ ಇಲ್ಲ. ನಾನು ಮಾಡಿದ ದೊಡ್ಡ ತಪ್ಪು ಪ್ರೀತಿಸಿದ್ದು. ನಾನು ಸುಮ್ಮನೆ ಇದ್ದಷ್ಟು ನಾನೇ ಏನೋ ಮಹಾಪಾಪ ಮಾಡಿದ್ದೀನಿ ಅಂತ ಎಲ್ಲರೂ ಅಂದ್ಕೊತಾರೆ. ಇನ್ನೂ ನಾನು ಸುಮ್ಮನಿರೋದಿಲ್ಲ. ಅಕ್ಕನ ಮದುವೆ ಚೆನ್ನಾಗಾದರೆ ಸಾಕು ಅಂದ್ಕೊತಾ ಇದ್ದೆ, ಅದು ಆಯಿತು. ನಂಗಿನ್ಯಾವ ಆಸೆ ಕೂಡ ಇಲ್ಲ. ಅಭಿ ನನ್ನ ತಪ್ಪು ತಿಳ್ಕೊಂಡಾಗೆ ಅಂಕಲ್ ಕೂಡ ನನ್ನ ತಪ್ಪು ತಿಳ್ಕೊಂಡಿರ್ಬೋದು. ನನ್ನ ಫೋನ್ ರಿಪೇರಿ ಮಾಡಿಸಿ ಮೊದಲು ಅಂಕಲ್ಗೆ ಕಾಲ್ ಮಾಡಿ ಮಾತಾಡಬೇಕು ಮನಸ್ಸಲ್ಲೇ ಅಂದುಕೊಂಡು ಮನೆಯ ದಾರಿ ಹಿಡಿದಳು. ಅಭಿ, ಯಾರದು? ಆ ಫ್ಯಾಮಿಲಿ ನಿಂಗೆ ಮೊದಲೇ ಪರಿಚಯನಾ? ನಿಜ ಹೇಳು, ರಾಘವ್ ಕೇಳಿದ. ಒಂದು ಕಾಲದಲ್ಲಿ ಪರಿಚಯ ಇತ್ತು ಆ ಹುಡುಗಿಯದು. ಬಿಡು ಅದೆಲ್ಲ, ಮೊದಲು ಸ್ಟೇಷನ್ಗೆ ಹೋಗೋಣ. ಅವನು ಬೇಲ್ ಅರೇಂಜ್ ಮಾಡಿದ್ರೆ ಆಮೇಲೆ ಕಷ್ಟ ಆಗುತ್ತೆ. ಅವನೇ ಬೈಕ್ ಸ್ಟಾರ್ಟ್ ಮಾಡಿ ಸ್ಟೇಷನ್ ಕಡೆ ಬೈಕ್ ಓಡಿಸಿದ. ಪ್ರಜ್ಞಾನ ಯಾಕೆ ಕೊಂದೆ ಹೇಳು? ಅಭಿ ರಾಘವ್ ಸ್ಟೇಷನ್ಗೆ ಹೋಗುವಾಗ ಅರೆಸ್ಟ್ ಮಾಡಿದ ಹುಡುಗನಲ್ಲಿ ಕೇಳುತ್ತಿದ್ದರು ಪೊಲೀಸ್. ಯಾವ ಪ್ರಜ್ಞಾ ಸರ್? ನಂಗೆ ಯಾವ ಪ್ರಜ್ಞಾನೂ ಗೊತ್ತಿಲ್ಲ. ನಾನು ಯಾರನ್ನೂ ಕೊಂದೂ ಇಲ್ಲ ಹೇಳಿದವನ ಕೆನ್ನೆಗೆ ಬಾರಿಸಿ ಕೆಲವು ಫೋಟೋಗಳನ್ನು ಅವನ ಮುಂದೆ ಹಿಡಿದರು. ಆ ಫೋಟೋಗಳನ್ನು ನೋಡುತ್ತಿದ್ದಂತೆ ಬೆವರಿದನವ. ಈಗೇಳು, ಇದೆಲ್ಲ ಏನು? ನೀನು ಈಗಾಗಲೇ ಮೂರು ಮದುವೆ ಆಗಿದೆಯಾ ಅಂತ ಗೊತ್ತು. ನಾಲ್ಕನೇ ಮದುವೆ ಆಗೋಕೆ ಹೊರಟಾಗ ನಿನ್ನ ಟೈಮ್ ಕೆಟ್ಟಿತ್ತು, ಹಾಗಾಗಿ ಸಿಕ್ಕಿಬಿದ್ದೆ. ಎಸ್ ಐ ಕೇಳಿದಾಗ ಉಗುಳು ನುಂಗಿಕೊಂಡನವ. ಪ್ರೀತಿಸೋ ನಾಟಕ ಮಾಡಿ ನನ್ನ ಅಕ್ಕನನ್ನು ಯಾಕೆ ಕೊಂದ ಅಂತ ಕೇಳಿ ಸರ್, ಅಭಿ ಹೇಳಿದಾಗ ಅವನನ್ನೊಮ್ಮೆ ಮೇಲಿನಿಂದ ಕೆಳಗೆ ನೋಡಿ, ಇವನ್ ಯಾರು ಅಂತ ನಂಗೆ ಗೊತ್ತಿಲ್ಲ ಸರ್, ನಾನು ಯಾರನ್ನು ಕೊಲೆ ಮಾಡಿಲ್ಲ ಹೇಳಿದನವ. ಸುಳ್ಳು ಹೇಳಿದ್ರೆ ಹೇಗೆ ಬಾಯಿ ಬಿಡಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು. ನೀನಾಗಿ ನಿಜ ಹೇಳ್ತೀಯೋ ಅಥವಾ ನಮ್ಮ ಟ್ರೀಟ್ಮೆಂಟ್ ಶುರು ಮಾಡಬೇಕಾ? ಎಸ್ ಐ ಕೇಳಿದಾಗ, ನಿಜ ಹೇಳ್ತಿದ್ದೀನಿ ಸರ್, ನಾನು ಯಾರನ್ನು ಕೊಲೆ ಮಾಡಿಲ್ಲ. ಇಷ್ಟಕ್ಕೂ ನೀವು ಯಾವ ಪ್ರಜ್ಞಾ ಬಗ್ಗೆ ಮಾತಾಡ್ತಾ ಇದ್ದೀರಿ ಅಂತ ನಂಗೆ ಗೊತ್ತಿಲ್ಲ. ಅವನು ಹೇಳಿ ಮುಗಿಸುವಾಗ ಫೋನ್ನಲ್ಲಿದ್ದ ಪ್ರಜ್ಞಾ ಫೋಟೋ ಅವನ ಮುಂದೆ ಹಿಡಿದ ಅಭಿ. ಇವಳ ಹೇಳಿ ಅಭಿ ಮುಖ ನೋಡಿದ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.